One healthy day ಹೇಗಿರುತ್ತೆ ಅಂತ ನಿಮ್ಗೆ ತೋರಿಸ್ತೀನಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ರಾಗಿ ಮತ್ತು ಉದ್ದಿನಬೇಳೆ ನೆನೆಸಿಟ್ಟಿದ್ದೀನಿ. ಇದು ದೋಸೆಗೆ ಬೆಳಗ್ಗೆ ರುಬ್ಕೊಂಡ್ರೆ ನಡೆಯುತ್ತೆ ಇದು. ಹಾಗೆ ಮೆಂತ್ಯ ನೀರು, ನಾನು ನಮ್ಮ ಮನೆಯವರಿಬ್ಬರೂ ಮೆಂತ್ಯ ತಿಂತೀವಿ ಬೆಳಗ್ಗೆ. ಹಾಗೆ ಇಲ್ಲಿ ಸಾಮೆ ಆರ್ಕನೋ ಪ್ಯಾಕೆಟ್ ಹೊಡೆದ ಬಾಟ್ಲಿಗೆ ಹಾಕಾಯ್ತು, ನನಗೆ ಕಂಡು ಹಿಡಿಯೋಕ್ಕೂ ಬರಲ್ಲ. ನೆನೆಸಿಟ್ಟಿದ್ದೀನಿ. ಇದು ದಾಲ್ ಕಿಚಡಿ ಮಾಡೋಣ ನಾಳೆ ಮಧ್ಯಾಹ್ನಕ್ಕೆ ಅಂತ. ಹಾಗೆ ಬೆಳಗ್ಗೆ ಮಾಡ್ಕೊಳ್ಳೋ ಡಿಟಾಕ್ಸ್ ಡ್ರಿಂಕಿಗೆ ಸೋಪಿನ ಕಾಳು ನೆನೆಸಿಟ್ಟಿದ್ದೀನಿ. ಇದು ರಾತ್ರಿ vlog ಆಗಿರೋದ್ರಿಂದ ನಿಮಗೆ ಡೀಟೇಲಾಗಿ ತೋರಿಸ್ತೀನಿ ಒಂದು ಹೆಲ್ದಿ ರುಟೀನ್ ಹೇಗಿರುತ್ತೆ ಅಂತ. ನಾಳೆ ಇದನ್ನೆಲ್ಲ ಮಾಡುವಾಗ ಬೇಕಾದರೆ ಶೂಟ್ ಮಾಡ್ತೀನಿ. ಅಷ್ಟೇ ಅಲ್ಲದೆ ವಾರಕ್ಕೊಂದ್ಸಲ ನಾವು ಹೆಲ್ದಿ food ತೊಗೊಳ್ತೀವಿ. ಅಂದರೆ ಹೆಲ್ದಿ ನಟ್ಸ್ ಆ್ಯಂಡ್ ಸೀಡ್ಸ್ನ ಡೈಲಿ ಬಾದಾಮ್ ಮತ್ತು ವಾಲ್ನಟ್ನ ನಾವು ತಿಂದ್ರೂ ಈ ಥರ ಎಲ್ಲದನ್ನು ಚಿಯಾ ಸೀಡ್ಸು, ಎಳ್ಳು, ಬಾದಾಮು, ವಾಲ್ನಟ್ಟು, 2 ಖರ್ಜೂರ, 2 ಅಂಜೂರ, ಮತ್ತೇನು ಪಂಪ್ಕಿನ್ ಸೀಡ್ಸು, ಸೂರ್ಯಕಾಂತಿ ಬೀಜ, ಕಲ್ಲಂಗಡಿ ಬೀಜ, ಮತ್ತು <laughs> ಇಷ್ಟೆಲ್ಲ ನೆನೆಸಿಟ್ಟಿದ್ದೀನಿ. ಓಕೆ, ಇಷ್ಟೆಲ್ಲ ನೆನೆಸಿಟ್ಟಿದ್ದೀನಿ. ಇದು ಬೆಳಗ್ಗೆ ಒಂದು ಹಾಲು ಹಾಕದೆ ಒಂದು ಮಿಲ್ಕ್ ಶೇಕ್ ಮಾಡಲಿಕ್ಕೆ. ಇಲ್ಲಿ ನಾನು ತೋರಿಸ್ತಾ ಇರೋದಷ್ಟು ಕೈಂಡ್ ಆಫ್ ಮೋಟಿವೇಶನ್. ಹೌದು, ಅಂದರೆ ಪ್ರತಿಯೊಬ್ಬರು ಇದೇ ರೀತಿಯಲ್ಲಿ ಮಾಡಬೇಕು, ಇದೇ ರೀತಿಯಲ್ಲಿ ಬೆಳಗನ್ನು ಶುರು ಮಾಡಬೇಕು ಅಂತ ಯಾವುದೇ ರೂಲ್ಸ್ ಇಲ್ಲ. ಬಟ್ ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿದೆ, ನಿಮ್ಮ ಆಯ್ಕೆ. ನೀವು ಎಷ್ಟು ಮಟ್ಟಿಗೆ ಆರೋಗ್ಯಕರವಾದ ಜೀವನ ನಡೆಸಬೇಕು ಅಂತ ಇದ್ದೀರಾ ಅನ್ನೋದು ನಿಮ್ಮ ಆಯ್ಕೆ. ಸೊ ನನ್ನ ದಿನಚರಿಯನ್ನಷ್ಟೇ ನಾನಿಲ್ಲಿ ಹಂಚ್ಕೊಳ್ತಾ ಇದ್ದೀನಿ. ಇದು ಏನಂದರೆ ನಮ್ಮ ಬ್ಲಡ್ ಶುಗರ್ನ ಕಡಿಮೆ ಮಾಡುತ್ತೆ. ಖಾಲಿ ಹೊಟ್ಟೆಯಲ್ಲಿ ಇದನ್ನು ತಿನ್ನೋದ್ರಿಂದ ಫೈಬರ್ ಹೆಚ್ಚಾಗತ್ತೆ, ಹಾಗೆ ನಮ್ಮ ಈಸ್ಟ್ರೋಜನ್ ಲೆವೆಲ್ ಅಷ್ಟೇ ಅಲ್ಲದೆ ಬ್ಲಡ್ ಶುಗರ್ಸ್ನ ಕಡಿಮೆ ಮಾಡೋದು ತುಂಬ benefits. Because day to day ಲೈಫಲ್ಲಿ ನಾವು ಶುಗರ್ನ ಅಂದರೆ ಬ್ಲಡ್ಡಲ್ಲಿರೋ ಶುಗರ್ನ, ನಾರ್ಮಲ್ ಶುಗರಲ್ಲ. ಇನ್ನೂ ಒಂದು ತುಂಬ ಒಂದು ಸತ್ಯವಾದ ಮಾತನ್ನು ಹೇಳಬೇಕಂದ್ರೆ ಸಕ್ಕರೆ, ಬೆಲ್ಲ, ಜೇನುತುಪ್ಪ ಎಲ್ಲ ಒಂದೇ ಅಂತಾರೆ. ಕೆಲವು ರಿಸರ್ಚಲ್ಲಿ ಹೇಳೋದು ಎಲ್ಲ ಒಂದೇ, ಎಲ್ಲದನ್ನು ಒಂದು ಇತಿಮಿತಿಯಲ್ಲಿ ತಿನ್ನಿ. ಸಕ್ಕರೆ ತಿಂದರು ಅಪರೂಪಕ್ಕೆ ಒಂದು ಮೈಸೂರು ಪಾಕ್ ತಿಂದರೆ ಪ್ರಾಣ ಹೋಯಿತು ಅನ್ನೋದಕ್ಕಿಂತ ಅದು ಕೂಡ ಅಪರೂಪಕ್ಕೆ ಒಳ್ಳೆಯದು ಅಂತ ಅಂದ್ಕೊಂಡು ತಿನ್ನೋದು ತುಂಬ ಮುಖ್ಯ ಆಗುತ್ತೆ. ಸೊ ನಾನಿದನ್ನು ಮೊನ್ನೆ ಫ್ರೆಂಡ್ ಮನೆಗೆ ಹೋದಾಗ ಕಲ್ತಿದ್ದು, ಎಲ್ಲದನ್ನು ಇತಿಮಿತವಾಗಿ ಪ್ರತಿಯೊಂದನ್ನು ಬಳಸಬೇಕು ಅಂತ. ಇಲ್ಲಿ ಸೋಪಿನ ಕಾಳು ನೆನೆಸಿಟ್ಟಿದ್ನಲ್ಲ, ಅದನ್ನು ಚೆನ್ನಾಗಿ ಕುದಿಸ್ಬಿಟ್ಟು ಅದಕ್ಕೆ ಪುದೀನ ಮತ್ತು ಶುಂಠಿ ಒಂದು ಕ್ಯೂಬ್ ಕೂಡ ಹಾಕಿದ್ದೆ ಸ್ಟೋರ್ ಮಾಡಿಟ್ಟಂಥದ್ದು, ಅದನ್ನು ಸೋಸ್ಕೊಂಡು ಕುಡಿತೀನಿ. ಹಾಗೆ ನೀವಿಲ್ಲಿ ನೋಡ್ಬೋದು ಈಗ ದಿಢೀರಂತ ಮತ್ತೆ ಇವಾಗ ಏನಂದರೆ ಒಂದು ಹೇರ್ ಡೈ ಮಾಡೋಣ ಅಂತ ಹೇಳಿ ಅಂದ್ಕೊಳ್ತಾ ಇದ್ದೀನಿ. natural ಹೇರ್ ಡೈ ತುಂಬ ಚೆನ್ನಾಗಾಯಿತು ಅನ್ನೋದಕ್ಕಿಂತ ಪರವಾಗಿಲ್ಲ, ಒಂದು 2-3 ಸಲ ಮಾಡಿದ್ರೆ ಇದು ಕಲರ್ ಬರುತ್ತೆ. ದಾಳಿಂಬೆ ಸಿಪ್ಪೆಯನ್ನು ಚೆನ್ನಾಗಿ ಹುರ್ಕೋಬೇಕು, ಅಂದರೆ ಕಪ್ಪಾಗೋ ರೀತಿಯಲ್ಲಿ. ಅದೇ ರೀತಿ ಕಲೋಂಜಿಯನ್ನು ಕೂಡ ಈರುಳ್ಳಿ ಬೀಜ ಅಂತ ಹೇಳ್ತಾರೆ, ಕಲೋಂಜಿಯನ್ನು ಕೂಡ ಚೆನ್ನಾಗಿ ಹುರ್ಕೊಂಡು ಪುಡಿ ಮಾಡಿ ತಲೆಗೆ ಹಚ್ಕೋಬೇಕು, ತುಂಬ ಒಳ್ಳೆಯದು ಅನ್ನೋದು ಅವರ ಮೀನ್ಸ್ ನಾನು ಎಲ್ಲಿ ನೋಡಿದ್ದೆ ಅವರ ಅಭಿಪ್ರಾಯ. But okay, not that good, not that bad. ಹಾಗೆ ಬೆಳಗಿನ ಪೂಜೆ ಇಷ್ಟೆಲ್ಲ ಮಾಡಿಟ್ಟಷ್ಟರಲ್ಲಿ ಪೂಜೆ ಟೈಮ್ ಆಯಿತು. ಪೂಜೆ ಸ್ನಾನ ಪೂಜೆ ಮುಗಿಸಿ ಬ್ರೇಕ್ಫಾಸ್ಟು ಮುಗಿಸಿ ಮತ್ತೆ ಇನ್ನೂ ಒಂದು recipe ನಿಮ್ಮ ಜೊತೆ ಹಂಚ್ಕೊಳ್ಳೋದಿದೆ, ಅದನ್ನು ಕೂಡ ವಿಡಿಯೋ ಕೊನೆಯಲ್ಲಿ ನಿಮ್ಮ ಜೊತೆ ಹಂಚ್ಕೊಳ್ತಿದ್ದೀನಿ. ತುಂಬ ವಿಶೇಷವಾದ ಒಂದು ಕ್ಲಿಪ್ಪಿಂಗ್ನ ನಾನಿಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಅಂದರೆ ನಮ್ಮಲ್ಲಿ ಎಲ್ಲ ರೀತಿಯ ಗುರುಗಳಿದ್ದಾರೆ, ಸಂಗೀತ, ಯೋಗ ಈ ರೀತಿ. ಈಗ ಭರತನಾಟ್ಯ ಅಂದರೆ ನಮ್ಮ ದೇಶದ ಸಾಂಸ್ಕೃತಿಕ ನೃತ್ಯವಾದ ಭರತನಾಟ್ಯನ ನಮ್ಮೆಲ್ರಿಗೂ ಕಲಿಸ್ಲಿಕ್ಕೆ, ಆನ್ಲೈನ್ ಮೂಲಕ ಕಲಿಸ್ಲಿಕ್ಕೆ ಯಾವುದೇ ವಯೋಮಿತಿ ಇಲ್ಲ, ಮಕ್ಕಳು ದೊಡ್ಡವರು ಎಲ್ಲರೂ ಕಲಿಬೋದು. ಅವರ ಒಂದು ಕ್ಲಿಪ್ಪಿಂಗನ್ನು ನಾನು ಇಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಮೇಡಮ್ ನಂಬರ್ ಕೂಡ ನಾನಿಲ್ಲಿ ಕೊಟ್ಟಿರ್ತೀನಿ, ನಿಮಗೆ ಬೇಕಾದಲ್ಲಿ ನಿಮ್ಮ ಮಕ್ಕಳಿಗೆ ಬೇಕಾದಲ್ಲಿ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅಷ್ಟೇ ಅಲ್ಲದೆ ಮನೆಯ ಅಪ್ಡೇಟ್, ಮನೆಯ ಅಪ್ಡೇಟ್ ಅಂತಿರ್ತೀರ. ಸೊ ಈ ಕಿಟಕಿ ತುಂಬ ಚಿಕ್ಕದಾಯಿತು ಅಂತ ಹೇಳ್ತಾ ಇದ್ರಿ ಅಲ್ವಾ, ನನ್ನ ತಲೆಯಲ್ಲಿ ಈ ಒಂದು ಡಿಸೈನ್ ಬರಬೇಕು ಅಂತ ಇತ್ತು. ಸೊ ನಮ್ಮ ಕಾರ್ಪೆಂಟ್ರು ಕೂಡ ಅದಕ್ಕೆ ತಕ್ಕಂಗೆ ನಾವು ಕೇಳ್ದಂಗೆ ಮಾಡಿಕೊಡ್ತಾ ಇದ್ದಾರೆ. 5 ಸ್ಟೆಪ್ಸ್ ಬರುತ್ತೆ ಇದು. ಸೊ ಇದು ನೋಡಲಿಕ್ಕೆ ಹೊರಗಡೆಯಿಂದ ನೋಡಲಿಕ್ಕೆ ತುಂಬ ಟ್ರೆಡಿಷ್ನಲ್ ಆ್ಯಂಡ್ ತುಂಬ ದೊಡ್ಡದಾಗಿ ಕಾಣಿಸುತ್ತೆ. ಆಫ್ಕೋರ್ಸ್ ಗಾಳಿ ಬೆಳಕಿಗೆ ಚಿಕ್ಕದು ಅನಿಸಿದ್ರು ನನಗೆ ಬೇಕಾಗಿದ್ದ ಡಿಸೈನ್ ಇಲ್ಲಿ ಬರ್ತಾ ಇದೆ. ಇನ್ನು ತಲೆಯಲ್ಲಿ ತುಂಬ ಐಡಿಯಾಸ್ ಇದೆ, ಇದನ್ನು ನೆಕ್ಸ್ಟ್ ಏನು ಮಾಡಬೇಕು ಅಂತ ಆದಾಗಲೇ ನಾನು ನಿಮ್ಮ ಜೊತೆ ಹಂಚ್ಕೊಳ್ತಾ ಹೋಗ್ತೀನಿ. ಹೇಗೆ ಅನಿಸ್ತಾ ಇದೆ ನೀವು ನಿಮ್ಮ ಅಭಿಪ್ರಾಯನ ತಿಳಿಸಿ. ಈ ದಿನ ಅಂದರೆ ಪಾಲಿಷ್ ಆಗಬೇಕು, ಅದೆಲ್ಲ ಆದಮೇಲೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಈ ಕಡೆ ಕಿಟಕಿ, ಆ ಕಡೆ ಕಿಟಕಿ, ಮುಂಬಾಗಿಲು ಎಲ್ಲ ಒಂದೇ ಡಿಸೈನಲ್ಲಿ ಬರುತ್ತೆ. ಬಟ್ ಬಾಗಿಲ ಅಕ್ಕಪಕ್ಕ ಒಂದು ಡಿಸೈನ್ ಬೇರೆ ಬರುತ್ತೆ. ಅದೇ ಹೇಳಿದ್ನಲ್ಲ, ಸ್ಟೆಪ್ ಬೈ ಸ್ಟೆಪ್, ಅದೆಷ್ಟು ನಿಧಾನಕ್ಕಾದರೂ ಪರವಾಗಿಲ್ಲ, ನಾನು ನಿಮ್ಮ ಜೊತೆ ಎಲ್ಲದನ್ನು ಹಂಚ್ಕೊಳ್ತಾ ಹೋಗ್ತೀನಿ. ಮುಂದೆ ನಿಮಗೂ ಗೊತ್ತಾಗುತ್ತೆ ಇಲ್ಲಿ ಏನು ಮಾಡಿಸ್ತಾ ಇದ್ದೀವಿ, ಯಾಕೆ ಮುಂಚೆನೇ ಈ ಒಂದು ಡಿಸಿಷನ್ ತೊಗೊಂಡ್ವಿ ಇಷ್ಟು ಚಿಕ್ಕದಿಡಿಸ್ಲಿಕ್ಕೆ ಅಂತ ನೀವು ಅನ್ಕೋಬೋದು. ಬಟ್ ನಮ್ಮ ಮನೆಯಲ್ಲೆಲ್ಲೂ ಗಾಳಿ ಬೆಳಕಿಗೆ ಕೊರತೆ ಇಲ್ಲ. ಅಡುಗೆ ಮನೆಯಲ್ಲೂ ಕೂಡ ಒಂದು ದೊಡ್ಡದಾಗಿ ಬಾಗಿಲಿರೋದ್ರಿಂದ, ಎಕ್ಸ್ಟ್ರಾ ಒಂದು ಬಾಗಿಲಿರೋದ್ರಿಂದ ಸೊ ಅಲ್ಲೂ ಕೂಡ ವೆಂಟಿಲೇಷನ್ ಪ್ರಾಬ್ಲಮ್ ಆಗಲ್ಲ. ಹಾಗೆ ಒಳಗಡೆ ಬಂದರೆ ಕಾರ್ಪೆಂಟ್ರು ಇದನ್ನು ಕೂಡ ಮಾಡಿಟ್ಟಿದ್ದಾರೆ. ಅಂದರೆ ಕಾಟ್ ಮಂಚ ಇದು ನಮಗೆ ಟ್ರೆಡಿಷ್ನಲ್ ಟೈಪೇ ಬೇಕಿತ್ತು, ಹಾಗಾಗಿ ನಾವು ಪ್ಲೈವುಡ್ಡಲ್ಲಿ ಮಂಚನ ಮಾಡಿಸ್ತಾ ಇಲ್ಲ. ಮನೆಯಲ್ಲಿ ಆಲ್ರೆಡಿ ದೊಡ್ಡ ದೊಡ್ಡದು 2 ಮಂಚ ಇರೋದ್ರಿಂದ ಸೊ ಇನ್ನು 2 ಮಂಚ ನಾವು ಮಾಡಿಸ್ಬೇಕಾಗಿತ್ತು, ಮಾಡಿಸ್ತಿದ್ದೀವಿ. ಇದು ಸ್ವಲ್ಪ ಟ್ರೆಡಿಷ್ನಲ್ ಇದ್ರೂ ನಮಗೆ ಹೀಗೆ ಬೇಕು ಅಂತ ನಾವು ಮಾಡಿಸ್ತಾ ಇರೋದು. ನಮ್ಗೆ ಯಾವುದೇ ರೀತಿ storage according to vastu bed ಕೆಳಗೆ ಏನು ಸ್ಟೋರ್ ಮಾಡಬಾರ್ದು ಅಥವಾ ಕಸ ಕಡ್ಡಿ ಧೂಳು ಕುತ್ಕೊಳ್ಳೋ ರೀತಿ ಗ್ಯಾಪ್ ಇಲ್ಲದೆ ರೀತಿಯಲ್ಲಿ ಬೆಡ್ ಇರಬಾರ್ದು ಅಂತ ಹೇಳ್ತಾರೆ. ಸೊ ಅದು ನಾನು ಫಾಲೋ ಮಾಡ್ತೀನಿ, ಯಾವಾಗಲೂ ಫಾಲೋ ಮಾಡ್ತೀನಿ. ಹಾಗೆ ದೇವ್ರ ಮನೆಗೆ ಬೇಕಾಗಿರೋಂಥ ಕಟ್ಟಿಗೆಯನ್ನೆಲ್ಲ ಕಾರ್ವಿಂಗ್ ಮಾಡಿ ಮಾಡಿ ರೆಡಿ ಇಟ್ಟಿದ್ದಾರೆ.
ಮೇ ಬಿ ಮುಂಬರೋ ದಿನಗಳಲ್ಲಿ ಫಿಟ್ಟಿಂಗ್ ಆಗ್ತಾ ಹೋದಂಗೆ ನಾನು ನಿಮ್ಮ ಜೊತೆ ಹಂಚ್ಕೊಳ್ತಾ ಹೋಗ್ತೀನಿ. ಈವನ್ ಡೈನಿಂಗ್ ಟೇಬಲ್ ಕೂಡ ರೆಡಿಯಾಗಿದೆ, ಬಟ್ ಅದರದ್ದು ಕಂಪ್ಲೀಟ್ ಲುಕ್ ಗೊತ್ತಾಗೋದೇ ವರ್ಕ್ ಮುಗಿದ್ಮೇಲೆ. ಅಲ್ಲಿ ದೂರದಲ್ಲಿ ನೋಡ್ತಾ ಇದ್ದೀರಲ್ಲ, ಕಂಬಗಳೆಲ್ಲ ಮಾಡಿಟ್ಟಿದ್ದಾರೆ. ಇವರು ನಮ್ಮ ಪ್ಲೈವುಡ್ ವರ್ಕ್ ಮಾಡ್ತಾರಲ್ಲ, ಪರಶುರಾಮ್ ಅಂತ ಹೇಳಿ, ತುಂಬ ಒಳ್ಳೆ ವರ್ಕರು. ಎಷ್ಟು ಚೆನ್ನಾಗಿ ಕೆಲಸ ಮಾಡಿಕೊಡ್ತಾರೆ ಅಂದರೆ ಕಿವಿ ಕಿವಿ ಕೇಳಿಸದೆ ಕೆಲಸ ನಡೀತಾ ಇದೆ. ನಿಮಗೆ ಯಾರಿಗಾದ್ರೂ ಅವ್ರ ನಂಬರ್ ಅವಶ್ಯಕತೆ ಇದ್ದರೆ ಹೇಳಿ, ನಾನು ಕೊಡ್ತೀನಿ. ಇನ್ನು ಹಾಗೆ ಮಾಡೋದು, ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಮಾತ್ರ ನಂಬರ್ ಕೇಳಿ, ನಾನು ಅವ್ರಿಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೀವು ಸಾರಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೆಲ್ಲ ಕಮೆಂಟಲ್ಲೇ ಕೊಡ್ತಾ ಹೋಗ್ತೀನಿ. ಸೊ ಬನ್ನಿ ಫಸ್ಟ್ ಫ್ಲೋರ್ಗೆ ಹೋಗೋಣ. ಏನೆಲ್ಲ ಸ್ವಲ್ಪ ವರ್ಕ್ ಆಗಿದೆ ಅಂತ ತೋರಿಸ್ತಾ ಹೋಗ್ತೀನಿ, ಯಾಕೆ ವರ್ಕ್ ಡಿಲೇ ಆಗ್ತಾದೆ ಅಂತ ಗೊತ್ತಾಗುತ್ತೆ. ಇದು ಮೇಲೆ ತೊಲೆಗಳ ರೀತಿಯಲ್ಲಿ ಒಂದು ಹಾಕಿದ್ದಾರೆ, ಹಾಗಾಗಿ ಅದು ಎಲ್ಲ ವರ್ಕ್ ಮಾಡೋಕ್ಕೆ ತುಂಬ ಟೈಮ್ ತೊಗೊಳ್ತಾ ಇದೆ ಪ್ರತಿಯೊಂದೂ. ಮಳೆ ಶುರುವಾಗಿತ್ತು, ಒಂದು ನೋಡಲಿಕ್ಕೆ ಒಂದು ಚಂದ ಅಲ್ವಾ, ಅದನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ ಅಷ್ಟೇ. ಆ ದೂರದಲ್ಲಿ ಕೆರೆ ಹತ್ರನೂ ಮಳೆ ಬರ್ತಾಯಿತ್ತು. ನೋಡಲಿಕ್ಕೆ ಏನು ಚೆನ್ನಾಗಿ ಕಾಣಿಸುತ್ತೆ ಅಂದರೆ, ಇಲ್ಲಿ ಬಂದು ನಿಂತ್ಕೊಂಡ್ರೆ ಟೈಮ್ ಹೋಗಿದ್ದೆ ಗೊತ್ತಾಗಲ್ಲ, ಇನ್ನೂ ಸ್ವಲ್ಪ ಹೊತ್ತು ಇರಬೇಕು ಅಂತ ಅನಿಸುತ್ತೆ. ನೋಡಿ ಆ ವ್ಯೂ ನೋಡಿ ಹೇಗಿದೆ ಅಂತ, ಸಖತ್ ಖುಷಿ ಆಗುತ್ತೆ. ಏನೋ ಪ್ರಪಂಚದಿಂದ ತುಂಬ ದೂರದಲ್ಲಿ ಎಲ್ಲೋ ಪರಿಸರದ ಮಡ್ಲಲ್ಲಿ ಇದ್ದೀವಿ ಅಂತ ಅನ್ನೋ ಫೀಲಿಂಗ್ ಬರುತ್ತೆ, ಒಂದು ರೆಸಾರ್ಟ್ ಫೀಲ್ ಬರುತ್ತೆ. ಹಾಗಾಗಿ ಅಲ್ಲಿರ್ಲಿಕ್ಕೆ ತುಂಬ ಖುಷಿ ಅನಿಸುತ್ತೆ. ಅಕ್ಕಪಕ್ಕ ಎಲ್ಲೂ ಬಿಲ್ಡಿಂಗ್ಗಳು ಬರದೇ ಇದ್ದರೆ ಸಾಕು, ಅದೇ ಥರ ಪ್ಲ್ಯಾನ್ ಮಾಡಿದ್ದೀವಿ. ಬಟ್ ಇನ್ ಕೇಸ್ ಮುಂದೆ ಯಾರಾದರೂ ಡೆವಲಪ್ಮೆಂಟ್ ಮಾಡಿ ಬಿಲ್ಡಿಂಗ್ ಬಂದರೆ ಚೆನ್ನಾಗಿ ಅನಿಸಲ್ಲ. ತುಂಬ ಜನ ನನಗೆ ಪರ್ಸ್ನಲಿ ಕೂಡ ಮೆಸೇಜ್ ಮಾಡ್ತಾ ಇರ್ತಾರೆ, ದಯವಿಟ್ಟು ಅಪ್ಡೇಟ್ ಕೊಡಿ ಏನಾಗ್ತಾಯಿದೆ ಕೆಲಸ ಅಂತ. ಕಂಪ್ಲೀಟ್ ವರ್ಕ್ ಆಗೋ ತನಕ ನಾನು ಕಂಪ್ಲೀಟಾಗಿ ಏನೂ ತೋರಿಸ್ಲಿಕ್ಕೆ ಏನೂ ಇಲ್ಲ. ಅಲ್ಲಿ ವರ್ಕ್ ಆಗ್ತಾ ಆಗ್ತಾ ಏನೇನು ಆಗ್ತಾಯಿದೆ ಅದನ್ನು ನಿಮ್ಮ ಜೊತೆ ಅಪ್ಡೇಟ್ ಮಾಡ್ತೀನಿ. ಗಾರ್ಡನ್ನು ಈ ರೀತಿಯಲ್ಲಿದೆ, ಬಟ್ ಇದನ್ನು ಈಗ ವರ್ಕರ್ಸ್ನ ಕರೆಸಿ ಎಲ್ಲ clean ಮಾಡಿಸಿ ರೆಡಿ ಮಾಡಿಸ್ತಾ ಇದ್ದೀವಿ. ಅದನ್ನು ಕೂಡ ನಿಮಗೆ ತೋರಿಸ್ತೀನಿ, ನೆಕ್ಸ್ಟ್ ವ್ಲಾಗಲ್ಲಿ ಹಂಚ್ಕೊಳ್ತೀನಿ, ಬಹುಶಃ ನೆಕ್ಸ್ಟ್ ವ್ಲಾಗಲ್ಲಿ ಹಂಚ್ಕೊಳ್ತೀನಿ. ಹಾಗೆ ಒಳಗಡೆದು ಇಲ್ಲಿ ಬಿಟ್ಟಿದ್ದೆ ನಾನು, ನೋಡ್ಬೋದು. ಈ ವರ್ಕು ಪ್ಲೈ ವರ್ಕು ಮಾಡ್ತಾ ವುಡ್ ವರ್ಕ್ ಇದು. ಮೇಲೆ ಒಂದು ಹಳೆ ಕಾಲದ ತೀರ್ಗಳನ್ನು ಹಾಕ್ತಾ ಇರಲ್ಲ, ಆ ಒಂದು ಲುಕ್ ಬರಲಿ ಅಂತ. ಹಾಗೆ ಇಲ್ಲೇನೋ ಒಂದು ಆರ್ಕಿಟೆಕ್ಟ್ ಅವರ ಪ್ಲ್ಯಾನ್ ಇದು, ನೋಡೋಣ. ಅಲ್ಲಿ ಮಧ್ಯದಲ್ಲಿ ಚಾಂಡಲಿಯರ್ ಕೂಡ ಬರುತ್ತೆ. ಹಾಗೆ ಇಲ್ಲಿ ಒಂದು ಮೇಲಿನ ಮಾಸ್ಟರ್ ಬೆಡ್ರೂಮ್ ಇದು ಪ್ಲೈ ವರ್ಕ್ ನಡೀತಾ ಇದೆ. ಹಾಗೆ ವಾರ್ಡ್ರೋಬ್ಸ್ ರೆಡಿ ಆಗ್ತಾ ಇದೆ. ಏನಂದರೆ ಬಾತ್ರೂಮ್ ಒಳಗಡೆ ನಮ್ಮ ವಾಶ್ ಬೇಸಿನ್ಸು, ಸಿಂಕ್ಗಳು, ಚಿಮ್ನಿ, ಹಾಬು ಎಲ್ಲದನ್ನು ಬಾತ್ರೂಮಲ್ಲಿ ಸ್ಟೋರ್ ಮಾಡಿ ಇಟ್ಟಿದ್ರು. ನಾನಂತೂ ಮರ್ತೇ ಹೋಗಿದ್ದೆ, ಅದೆಲ್ಲ ತಂದಿದ್ದೀವಿ ಅಂತಲೇ ಮರ್ತೋಗಿದೆ. ವರ್ಕ್ ಎಷ್ಟು ನಿಧಾನಕ್ಕೆ ನಡೀತಾ ಇದೆ ಅಂದರೆ ನನಗೆ ಎಲ್ಲಿ ಏನು ಇಟ್ಟಿದ್ದೀವಿ, ಏನು ಕೆಲಸ ಆಗ್ತಾಯಿದೆ ಅಂತಲೇ ಗೊತ್ತಾಗ್ತಾಯಿಲ್ಲ, ಹಾಗಿದೆ. ಬಟ್ ಸ್ಟಿಲ್ ನೀಟಾಗಿ ಆಗ್ತಾಯಿದೆಲ್ಲ, ಅದೇ ಒಂದು ಸಮಾಧಾನ. ಅವಸರ ಮಾಡಿದ್ರೆ ನಮ್ಮ ಮನೆಯವ್ರು ಅದೇ ಹೇಳ್ತಾರೆ, ಅವಸರ ಮಾಡಿದ ತಕ್ಷಣ ಹೊರಟೋ ಕೆಲಸ ನೀಟಾಗಲ್ಲ, ಅದು ಟೈಮ್ ಕೊಡಬೇಕಾಗತ್ತೆ ಅಂತ. ಸೊ ವೆಯ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಈಗ ವಾರ್ಡ್ರೋಬ್ಸ್ ಎಲ್ಲ ಯಾವ ರೀತಿ ಮಾಡಿದ್ದಾರೆ ಅಂತ ನೋಡಿ. ನಿಜವಾಗ್ಲೂ ಇವರು ಕಾರ್ಪೆಂಟ್ರು ಮೀನ್ಸ್ ನಮ್ಮ ಪ್ಲೈ ವರ್ಕ್ ಮಾಡ್ತಾಯಿದಾರಲ್ಲ, ಅವ್ರ ಬಗ್ಗೆ ನಿಜ ಖುಷಿ ಅನಿಸುತ್ತೆ. ನಮ್ಗೆ ಯಾವುದೇ ರೀತಿ ಕಿರಿಕಿರಿ ಮಾಡದೆ ಎಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ನೋಡಿ. ಇದು ಮೇಲಿನ ಫಸ್ಟ್ ಫ್ಲೋರಲ್ಲಿರೋ ಗೆಸ್ಟ್ ಬೆಡ್ರೂಮ್ನ ವಾರ್ಡ್ರೋಬ್ಸ್ ಇದು.
ಈ ಥರ ಬರುತ್ತೆ. ಅದು ಮೇಲೆಲ್ಲ ಪ್ಲಾಸ್ಟಿಕ್ ಇದೆ ಸದ್ಯಕ್ಕೆ, ನಿಮಗೆ ಒಂದು ಐಡಿಯಾ ಬರಲ್ಲ ಇವಾಗ ನೋಡಿದ್ರೆ ನಿಮ್ಗೆ ಅದು ಗೊತ್ತಾಗಲ್ಲ ಏನು ಅಂತ, ಪ್ಲಾಸ್ಟಿಕ್ ಇರೋದ್ರಿಂದ. ಬಟ್ ತುಂಬ ಚೆನ್ನಾಗಿ ಆಗ್ತಾಯಿದೆ ನೋಡಿ. ಆ ಪ್ಲಾಸ್ಟಿಕ್ ಗೊತ್ತಾಗ್ತಾಯಿದೆ ನಿಮಗೆ, ರಫ್ ಆಗಿರೋದೆಲ್ಲ ಪ್ಲಾಸ್ಟಿಕ್. ಬರ್ತಾ ಬರ್ತಾ ನಿಮಗೂ ಒಂದು ಐಡಿಯಾ ಬರುತ್ತೆ ಹೇಗಾಗಿದೆ ಏನು ಅಂತ. ಹೇಗಿದೆ ಅಂತ ನಿಮ್ಮ ಅಭಿಪ್ರಾಯನೂ ಹಂಚ್ಕೋಬೋದು. ಸೊ ಕೆಲವೊಂದು ಮೈಲ್ಡ್ ಸೋಬರ್ ಕಲರ್ಸ್ನ ನಾವು ಸೆಲೆಕ್ಟ್ ಮಾಡಿರೋದು, ಬಟ್ ಮನೆ ಮಾತ್ರ ವೈಟೇ ಇರುತ್ತೆ. ಎಲ್ಲೂ ಕೂಡ ಯಾವುದೇ ರೀತಿ ಬೇರೆ ಕಲರ್ಸ್ನ ಗೋಡೆಗಳಿಗೆ ಹಾಕಲ್ಲ. ಕಬರ್ಡ್ಸ್ ಮಾತ್ರ ಸ್ವಲ್ಪ ವಾರ್ಡ್ರೋಬ್ಸ್ ಕಲರ್ ಚೇಂಜ್ ಮಾಡಿದ್ದೀವಿ. ಇನ್ನು ಮಾಸ್ಟರ್ ಬೆಡ್ರೂಮ್ಸ್ ಎಲ್ಲ, ಎರಡು ಮಾಸ್ಟರ್ ಬೆಡ್ರೂಮ್ಸ್ ಸ್ವಲ್ಪ ಗ್ಲಾಸ್ ಯೂಸ್ ಮಾಡ್ತಾಯಿದ್ದೀವಿ. ಇದು ಕೆಳಗಿನ ಮಾಸ್ಟರ್ ಬೆಡ್ರೂಮ್, ಸಾರಿ ಕೆಳಗಿಂದ ಮೇಲಿಂದ ನನಗೆ ಐಡಿಯಾನೇ ಇಲ್ಲ ನೋಡಿ, ಎಲ್ಲಿ ಎರಡು ಒಂದೇ ಥರ ಇರೋದ್ರಿಂದ ನನಗೂ ಗೊತ್ತಾಗ್ತಾ ಇಲ್ಲ ಎಲ್ಲಿದೆ ಅಂತ. ಓಕೆ, ಇದು ಕೆಳಗಿಂದು ಚೆನ್ನಾಗಿ ಆಗ್ತಾಯಿದೆ, ವರ್ಕೆಲ್ಲ ಭಾಳ ಚೆನ್ನಾಗಿ ಆಗ್ತಾಯಿದೆ, ಮಾಡ್ತಾಯಿದ್ದಾರೆ, ತುಂಬ ನೀಟಾಗಿ ಮಾಡ್ತಾಯಿದ್ದಾರೆ, ಪೇಷನ್ಸಿಂದ ಮಾಡ್ತಾಯಿದ್ದಾರೆ, ಅದೇ ಒಂದು ಸಮಾಧಾನ. ಅದೇ ಲಾಸ್ಟ್ ಟೈಮ್ ಕೂಡ ನಾನು ಹೇಳಿದ್ದೆ ನಮ್ಮ ಟೈಲ್ಸ್ ವರ್ಕರ್ಸ್ ಬಗ್ಗೆ ತುಂಬ ಚೆನ್ನಾಗಿ ಹಾಕ್ತಾಯಿದ್ದಾರೆ ಅಂತ. ಅದೇ ರೀತಿ ಇವರು ಕೂಡ ಪ್ಲೈವುಡ್ ವರ್ಕ್ನವ್ರು ತುಂಬ ಚೆನ್ನಾಗಿ ಮಾಡ್ತಾರೆ. ಕಾರ್ವಿಂಗ್ ವರ್ಕಿಂದು ನಿಮ್ಮದು ಈಗಲೇ ಐಡಿಯಾ ಬರೋಲ್ಲ, ಅವರ ವರ್ಕ್ ಕಂಪ್ಲೀಟಾಗಿ ತೋರಿಸ್ತೀನಿ. ಯಾರಿಗೆ ಅವಶ್ಯಕತೆ ಇದ್ದರೆ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಓಕೆ, ಯಾವ್ಯಾವ ಊರಿಗೆ ಬೇಕಾದರೂ ಬಂದು ಮಾಡಿಕೊಡ್ತಾರೆ, ಬಹುಶಃ ಬಂದು ಮಾಡಿಕೊಡ್ತಾರೆ. ಅದಕ್ಕೋಸ್ಕರ ಸೆಂಟ್ರ್ ಟೇಬಲ್ಸ್ ಆಗಿದೆ, ಡೈನಿಂಗ್ ಟೇಬಲ್ಸ್ ಆಗಿದೆ, ಪ್ರತಿಯೊಂದನ್ನು ನೀಟಾಗಿ ಮಾಡ್ಕೋತಾ ಇದ್ದಾರೆ. ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಇವರು ಅದೇ ಕಿಟಕಿನ ಕಂಪ್ಲೀಟ್ ವರ್ಕ್ ಮಾಡ್ತಾ ಇದ್ದಾರೆ. ಅಲ್ಲಿ ಒಂದು ಮೂವಿ ಹಾಕ್ಕೊಂಡಿರ್ತಾರೆ ಯಾವಾಗಲೂ ಅವರು. ಆ ಮೂವಿ ನೋಡ್ತಾ ಮಾಡೋದ್ರಿಂದ ನನಗೆ ಕಾಪಿರೈಟ್ ಆಗುತ್ತೆ ಅಂತ ನಾನು ಇಲ್ಲಿ ಅವ್ರನ್ನ ಮಾತಾಡಿಸಿದೆ. ಸುಮಾರು ವಿಚಾರಗಳನ್ನು ಅವ್ರ ಹತ್ರ ಡಿಸ್ಕಸ್ ಮಾಡಿದ್ವಿ, ಬಟ್ ಹಾಕೋಕ್ಕಾಗಲಿಲ್ಲ, ಯಾಕಂದರೆ ಅಲ್ಲಿ ಮೂವಿ ಕೂಡ ರನ್ ಆಗ್ತಾಯಿತ್ತು. ಇದೆಲ್ಲ ಆ್ಯಸಿಡ್ ವಾಶ್ ಆಗೋಷ್ಟರಲ್ಲಿ ಏನೇನಾಗುತ್ತೋ ಗೊತ್ತಿಲ್ಲ. ನೋಡಿ, ಈಗ ಸದ್ಯಕ್ಕೆ ಗಾರ್ಡನ್ ಯಾವ ರೀತಿ ಇದೆ ಅಂತ ನೋಡಿ. ಮುಂದೆ ಅದು ಸ್ವಲ್ಪ clean ಮಾಡಿಸ್ತಾ ಇದ್ದೀವಲ್ಲ ಅದನ್ನು, ಅದಾದಮೇಲೆ ಟ್ರಿಮ್ಮಿಂಗ್ ಆದಮೇಲೆ ಆಮೇಲೆ ತೋರಿಸ್ತೀನಿ ನಿಮಗೆ ಹೇಗಾಗಿದೆ ಅಂತ. ಹಾಗೆ ಎಲೆ ಬಳ್ಳಿ ತುಂಬ ಚೆನ್ನಾಗಿ ಬಂದಿತ್ತು. ಏನಂದರೆ ಈ ಕಡೆಗೆ ಬರ್ತಾ ಇದೆ, ಮನೆ ಮುಂದೆ ವಿಳೆದೆಲೆ ಬಳ್ಳಿ ಇದ್ದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರಲ್ವ, ಸೊ ಅದೇ ಒಳಗಡೆ ಬರ್ತಾ ಇದೆ ಇವಾಗ, ಮನೆ ಮುಂಭಾಗಕ್ಕೆ ಬರ್ತಾ ಇದೆ, ಕಾಂಪೌಂಡಿಂದ ಆಚೆಯಿಂದ ಕಾಂಪೌಂಡಿಂದ ಈಚೆಗೆ ಬರ್ತಾ ಇದೆ ಇವಾಗ. ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ, ದೂರದಿಂದನೂ ಕೂಡ ತೋರಿಸ್ತೀನಿ. ನೆಲ ನೋಡಿ ಹೇಗಾಗಿದೆ, ಇದು ನಾವು ಹಾಕಿದ ಟೈಲ್ಸಾ ಅಂತಲೇ ಗೊತ್ತಾಗಲ್ಲ ಹಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಗೋಡೆಗೆ ಅದು ಸ್ಟಿಕ್ ಆಗಿಬಿಟ್ಟಿದೆ, ಕೀಳೋಕ್ಕಾಗಲ್ಲ ಅಷ್ಟರ ಮಟ್ಟಿಗೆ ಗೋಡೆಗೆ ಅಂಟ್ಕೊಂಡಿದೆ. ಈ ಕಡೆಯಿಂದ ಆ ಕಡೆ ಭಾಗಕ್ಕೆ ಹೋಗ್ತಾ ಇದೆ ವೀಳ್ಯದೆಲೆ ಬಳ್ಳಿ. ಹಾಗೆ ಇದು ಗಾರ್ಡನ್ ಎಲ್ಲ ಸ್ವಲ್ಪ ಮೇಂಟೆನೆನ್ಸ್ ಬೇಕಿತ್ತು, ಎಲೆಗಳೆಲ್ಲ ಬಿದ್ದಿತ್ತು. ಹಾಗೆ ಸ್ವಲ್ಪ ಅದಕ್ಕೆ ಪೆಸ್ಟಿಸೈಡ್ ಹಾಕಬೇಕಿತ್ತಂತೆ, ಸ್ವಲ್ಪ ಎಲ್ಲ ಕೆಂಪು ಕೆಂಪು ಆಗ್ತಾಯಿತ್ತು ಅಂತ. ಸೊ ಅದನ್ನೆಲ್ಲ ಶುರು ಮಾಡಿಕೊಂಡ್ರು. ನೆಕ್ಸ್ಟ್ clean ಆದಮೇಲೆ ಕೂಡ ನಾನು ನಿಮ್ಮ ಜೊತೆ ಹಂಚ್ಕೋತೀನಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಭವಾನಿ. ನಮ್ಮದು ಹಿರಿಯೂರು, ಚಿತ್ರದುರ್ಗ ಜಿಲ್ಲೆ ಬರುತ್ತೆ. ನಾನು BE in electronics and communications ಆಗಿದೆ ಆ್ಯಂಡ್ B.Ed PM method ಮುಗಿಸ್ಕೊಂಡಿದ್ದೀನಿ.
ಭರತನಾಟ್ಯಮಲ್ಲಿ ಸೀನಿಯರ್ ಕ್ಲಾಸಸ್ಗೆ ಪ್ರಾಕ್ಟೀಸ್ ತಗೋತಾ ಇದ್ದೀನಿ. ಜೂನಿಯರ್ ಎಕ್ಸಾಮ್ಸ್ ಕಂಪ್ಲೀಟ್ ಆಗಿರೋದ್ರಿಂದ ಆನ್ಲೈನಲ್ಲಿ ಭರತನಾಟ್ಯಂ ಕ್ಲಾಸ್ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಇದ್ದೀನಿ. ಭರತನಾಟ್ಯ ಅಂದ್ರೆ ಏನಪ್ಪ ಅಂತಂದರೆ, ಭರತ ಅಂದರೆ ಭಾವ, ರಾಗ, ತಾಳ ಈ ಮೂರರ ಸಮ್ಮಿಲನವೇ ಭರತನಾಟ್ಯ. ಈ ಮೂರರ ಸಮ್ಮಿಶ್ರಣದಿಂದ ಭರತನಾಟ್ಯ ಅನ್ನೋ ಒಂದು ಕಲೆ ಉದ್ಭವ ಆಗಿರೋದು. ಇದನ್ನ ಮೊದಲು ಉಗಮ, ಇದನ್ನ ಐದನೇ ವೇದ ಅಂತ ಕರೀತಾರೆ ನಾಟ್ಯ ವೇದವನ್ನ. ಇದನ್ನ ಬ್ರಹ್ಮದೇವರು ಸೃಷ್ಟಿಸ್ತಾರೆ. ಎಲ್ಲ ಕಡೆಯಿಂದನೂ ಪ್ರಪಂಚದಲ್ಲಿ ಮದ, ಮೋಹ, ಲೋಭ, ಮತ್ಸರಗಳಿಂದ ತುಂಬ ಹೋಗಿರುತ್ತೆ. ದೇವಾನು ದೇವತೆಗಳಿಗೆ ಇದೆಲ್ಲ ನೋಡಿ ತುಂಬ ಸಾಕಾಗಿ ಹೋಗ್ಬಿಟ್ಟಿರುತ್ತೆ. ಅವರು ಬ್ರಹ್ಮದೇವರ ಹತ್ರ ಹೋಗ್ಬಿಟ್ಟು ಇಂದ್ರದೇವರ ನೇತೃತ್ವದಲ್ಲಿ ನೀವು ನಮಗೆ ಕೇಳೋಕ್ಕೆ ಹಿತಕರವಾಗಿ, ನೋಡೋದಕ್ಕೆ ಮನರಂಜನೆಗಾಗಿ ಏನಾದರೂ ಒಂದು ವರಾನ ದಯಪಾಲಿಸು ಅಂತ ಹೇಳಿ ಕೇಳ್ಕೊತಾರೆ. ಆಗ ಬ್ರಹ್ಮದೇವರು ಧ್ಯಾನ ಮಗ್ನನಾಗ್ಬಿಟ್ಟು ನಾಟ್ಯವೇದ ಅಂತಕ್ಕಂಥ ಐದನೇ ವೇದವನ್ನ ಕೊಡ್ತಾರೆ. ಅದನ್ನ ಭರತ ಮುನಿಗಳಿಗೆ ದಯಪಾಲಿಸ್ತಾರೆ. ಅಲ್ಲಿಂದ ಭರತನಾಟ್ಯ ಅನ್ನೋದ್ರ ಉಗಮ ಆಯ್ತು. ಇದನ್ನ ನಮ್ಮ ಕರ್ನಾಟಕದಲ್ಲೂ ಕೂಡ ತುಂಬಾ ಜನ ರಾಜರು ಪೋಷಣೆ ಮಾಡಿದ್ದಾರೆ. ಗಂಗರು, ಕದಂಬರು, ಪಲ್ಲವರು ಎಲ್ಲರೂ ಕೂಡ ಇದಕ್ಕೆ ಭರತನಾಟ್ಯದ ಕಲಾ ಪೋಷಕರು ಆಗಿದ್ರು ಅವರು. ಮೈಸೂರು ಒಡೆಯರಲ್ಲೂ ಕೂಡ ತುಂಬಾ ಜನ, ಜಯಚಾಮರಾಜೇಂದ್ರ ಒಡೆಯರು, ಕೃಷ್ಣದೇವರಾಜ ಒಡೆಯರು ಎಲ್ಲರೂ ಕೂಡ ಭರತನಾಟ್ಯನ ಪೋಷಣೆ ಮಾಡಿ ಬೆಳೆಸಿದ್ದಾರೆ. ಈಗಲೂ ಕೂಡ ದಕ್ಷಿಣ ಭಾರತಾದ್ಯಂತ ಭರತನಾಟ್ಯ ಇತ್ತು. ಈಗ ಪ್ರಪಂಚದಾದ್ಯಂತ ಕೂಡ ಭರತನಾಟ್ಯದ ಇಂಪಾರ್ಟೆನ್ಸ್ ಎಲ್ಲರಿಗೂ ಗೊತ್ತಾಗಿ ಭರತನಾಟ್ಯನ ಕಲಿತಾ ಇದ್ದಾರೆ. ದೇಶ ವಿದೇಶಗಳಲ್ಲೂ ಕೂಡ ಭರತನಾಟ್ಯಕ್ಕೆ ತುಂಬಾ ಪ್ರಾಮುಖ್ಯತೆ ಇದೆ, ಅವರು ಕೂಡ ಕಲಿತಾ ಇದ್ದಾರೆ. ಸೊ ನಿಮ್ಗೆ ಯಾರಿಗಾದ್ರು ಇಂಟ್ರೆಸ್ಟ್ ಇರೋರು ಕೆಳಗಡೆ ಕಾಣ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಬಹುದು. And thank you for all.
एकदन्तं गजाननं शूर्पकर्णं लम्बोदरं हेरम्बं गणाधिपं शरणं शरणं गौरीसुतं एकदन्तं गजाननं शूर्पकर्णं लम्बोदरं हेरम्बं गणाधिपं शरणं शरणं गौरीसुतं एकदन्तं गजाननं शूर्पकर्णं लम्बोदरं सुरनरपूजित शिवसुतने प्रथमा प्रमथ सुप्रजने सिद्धिबुद्धिदायकने हरसै मुदति गणेशने सुरनरपूजित शिवसुतने प्रथमा प्रमथ सुप्रजने सिद्धिदायकने हरसै मुदति गणेश एकदन्तं गजाननं शूर्पकर्णं लम्बोदरम्।
ಮೊದಲಿಗೆ ನಾನಿಲ್ಲಿ ತಗೊಳ್ತಾ ಇರೋದು ಒಂದು 100 ml ಅಷ್ಟು ಕ್ಯಾಸ್ಟ್ರ್ ಆಯಿಲ್. ಕ್ಯಾಸ್ಟ್ರ್ ಆಯಿಲ್ ಅಂದರೆ ಹರಳೆಣ್ಣೆ. ಇದು ನಾನು ಚಳ್ಳಕೆರೆಯಿಂದ ತರಿಸ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತು, ಎಣ್ಣೆ ಅಂದ್ರೇ ಅಷ್ಟು. ನಾನು ತರಿಸೋದು ಚಳ್ಳಕೆರೆಯಿಂದ, ಬೇರೆ ಯಾವ ಆಯಿಲ್ನು ಯೂಸ್ ಮಾಡಲ್ಲ. ಹಾಗೆ ಇನ್ನೊಂದು ಮೇನ್ ಇಂಗ್ರೀಡಿಯೆಂಟು ನಾನಿಲ್ಲಿ ಬಳಸ್ತಾ ಇರೋದು ಗುಗ್ಗಳ, ಅಂದರೆ ಸಾಂಬ್ರಾಣಿ ಅಂತ ಹೇಳ್ತೀವಿ ನಾವು. ಇದನ್ನ ಕುಟ್ಟಿ ಪುಡಿ ಮಾಡಿ ನಾವು ಧೂಪಕ್ಕೆ ಹಾಕ್ತೀವಿ, ಧೂಪದ ಸಾಂಬ್ರಾಣಿ ಅಂತ. ಇದು ನ್ಯಾಚುರಲಿ ಸಿಕ್ಕರೆ ತುಂಬ ಒಳ್ಳೇದು, organic ಸಿಕ್ಕರೆ. ನನ್ನ ಹತ್ರ ಇತ್ತು, ಅಂದರೆ ನನಗೆ ನಮ್ಮ ಹಾಲೇಶ್ ತಂದ್ಕೊಟ್ಟಿದ್ರು, ಎಲ್ಲೋ ಸಿಕ್ಕಿತ್ತು ಅಂತ ಹೇಳ್ಬಿಟ್ಟು ಹಾಲೇಶ್ ತಂದ್ಕೊಟ್ಟು ಸ್ವಲ್ಪ ತಂದ್ಕೊಟ್ಟಿದ್ರು. ಅದನ್ನ ಹಾಗೆ ಸ್ವಲ್ಪ ಎತ್ತಿಟ್ಟಿದ್ದೆ, organic ಅಲ್ವಾ, ಏನಕ್ಕಾದ್ರೂ ಬರ್ಬೋದು ಅಂತ. ಇವಾಗ ಇದನ್ನ ಪೌಡರ್ ಮಾಡಿ ಇದಕ್ಕೆ ಹಾಕಿ ಡಬಲ್ ಬಾಯ್ಲರ್ ಅಂತ ಹೇಳ್ತೀವಿ. ಡಬಲ್ ಬಾಯ್ಲರ್ ಅಂದ್ರೆ ನೀವು ಇಲ್ಲಿ ನೋಡ್ಬೋದು, ಒಂದು ಪಾತ್ರೆಯಲ್ಲಿ ನೀರು ಹಾಕಿದೀನಿ, ಅದರಲ್ಲಿ ಇನ್ನೊಂದು ಪಾತ್ರೆ ಇಟ್ಬಿಟ್ಟು ಅದರಲ್ಲಿ ಎಣ್ಣೆ ಹಾಕಿ ಅದನ್ನ ಕುದಿಸ್ಬೇಕು. ಡೈರೆಕ್ಟಾಗಿ ಗ್ಯಾಸ್ ಮೇಲಿಟ್ಟು ಕುದಿಸ್ಬಾರ್ದು, ಅಂದ್ರೆ ಸ್ಟೋವ್ ಮೇಲಿಟ್ಟು. ಸೊ ಇದನ್ನ ಇವಾಗ ಪುಡಿ ಮಾಡ್ಕೊಳ್ತೀನಿ. ಇಲ್ಲಿ ನೋಡ್ತಾ ಇರಲ್ಲ, ಆ ಸಾಂಬ್ರಾಣಿನ ಪುಡಿ ಮಾಡಿ ನಾನು ಇವಾಗ ಬಾಣಲೆಯಲ್ಲಿ, ಅಂದ್ರೆ ಈ ಎಣ್ಣೆ ಹಾಕಿದ್ದೀನಿ ಕ್ಯಾಸ್ಟ್ರ್ ಆಯಿಲ್, ಅದೇ ಬಾಣಲೆಗೆ ಹಾಕಿದ್ದೀನಿ. ಇದು ಚೆನ್ನಾಗಿ ಸೋಸ್ ಇಟ್ಕೋಬೇಕು. ಆ ನಂತರ ಈಗ ಇದನ್ನ ಡಬಲ್ ಬಾಯ್ಲರ್ಲಿ ಸ್ವಲ್ಪ ಬಿಸಿ, ತುಂಬಾ ಕುದಿಸೋದು ಬೇಡ. ಡಬಲ್ ಬಾಯ್ಲರ್ ಇದು ಕರಗುವಷ್ಟು, ಅಂದ್ರೆ ಕರಗಲ್ಲ, ಅದು ಬಿಸಿ ಮಾಡ್ಬೇಕು, ಚೆನ್ನಾಗಿ ಬಿಸಿ ಮಾಡಿ ಆ ನಂತರ ಶೋಧಿಸಿ, ಅಂದ್ರೆ ಸೋಸಿ ಇಟ್ಕೋಬೇಕಾಗತ್ತೆ. ಇದು ನೀರಿನ ಚೆನ್ನಾಗಿ ಬಾಯ್ಲ್ ಆದಾಗ ಇದು ಚೆನ್ನಾಗಿ ಬಿಸಿ ಆಗತ್ತೆ. ಇಲ್ಲಿ ನೋಡ್ತಾ ಇದ್ರಲ್ಲ, ಒಂದು ಜರಡಿಯಲ್ಲಿ ಬಟ್ಟೆ ಹಾಕ್ಬಿಟ್ಟು ಇವಾಗ ನಾನು ಈಗ ಸಾಂಬ್ರಾಣಿ ಹಾಕಿರೋಂಥ ಎಣ್ಣೆನ ಸೋಸ್ಕೋತೀನಿ. ಇದು ಡಬಲ್ ಫಿಲ್ಟ್ರು, ಯಾಕೆಂದ್ರೆ ನಮ್ಮ ಸ್ಕಿನ್ ಸ್ಕ್ರಾಚ್ ಆಗೋ ಚಾನ್ಸಸ್ ಇರುತ್ತೆ ಇನ್ ಕೇಸ್ ಇದು ರಫ್ ಆಗಿದ್ರೆ. ಇದು ಕಂಪ್ಲೀಟಾಗಿ ತಣ್ಣಗೆ ಹಾಕ್ಬಿಡ್ಬೇಕು. ಅದು ಸೋಸ್ಕೊಳ್ಳಿ ಕ್ಲೀನಾಗಿ ಎಲ್ಲ ಡ್ರೈನ್ ಆದ್ಮೇಲೆ ನಾವು ಅದಕ್ಕೆ ಏನು ಮತ್ತೇನು ಆ್ಯಡ್ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ವೆರಿ ಬೆನಿಫಿಟೆಡ್ ಯಾರಿಗೆ ಸ್ಕಿನ್ನಲ್ಲಿ ಕಲೆಗಳು ಅಥವಾ ಯಾರಿಗೆ ಸ್ಕಿನ್ನಲ್ಲಿ ಓಪನ್ ಪೋರ್ಸ್ ಇರುತ್ತೆ, ಎಲ್ಲ ರೀತಿ ಕೊಲಾಜನ್ ಬಿಲ್ಡಪ್ ಆಗಕ್ಕೆ ನಾ ಹೇಳ್ತೀನಿ. ಇದ್ರ ಬೆನಿಫಿಟ್ಸ್ ನಿಮಗೆ ಮತ್ತೊಮ್ಮೆ ಹೇಳ್ತೀನಿ. ಇದು ಕಂಪ್ಲೀಟ್ ಡ್ರೈನ್ ಆಗಬೇಕು, ತೋರಿಸ್ತೀನಿ. ಇದು ಗ್ಲೋಯಿಂಗ್ ಫೇಸ್ ಆಯಿಲ್. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching. Thank you.